ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಕೆ ಆರ್ ಟ್ಯುಟೋರಿಯಲ್ಸ್ಗೆ ಪ್ರೀತಿಯ ಸ್ವಾಗತವನ್ನ ಕೋರ್ತಾ, ಈ ಮೂರು ದಿನಗಳಿಂದ ಈ ನೆಗೆಟಿವ್ ಮೌಲ್ಯಮಾಪನ ಗೊಂದಲ ತಮ್ಮೆಲ್ಲರಲ್ಲೂ ಕೂಡ ಹರಿದಾಡ್ತಾ ಇದೆ. ಏನ್ ಸರ್, ಟಿ ಇ ಟಿಯು ಕೂಡ ನೆಗೆಟಿವ್ ಮೌಲ್ಯಮಾಪನ ಬಂತಂತೆ, ನೆಗೆಟಿವ್ ಮೌಲ್ಯಮಾಪನ ಇದೆಯಾ, ಹಾಗಾದ್ರೆ ಇದು ನಿಜಾನಾ? ಸೊ ಇದಕ್ಕೆ ಸಂಬಂಧಪಟ್ಟಂತ ಮಾಹಿತಿನ ಕೊಡಿ ಅಂತ ಅನೇಕ ಜನ ನನಗೆ ಕಾಲ್ ಮಾಡ್ತಾ ಇದ್ರಿ, ಅನೇಕ ಪ್ರಶ್ನೆಗಳನ್ನ ಕೇಳ್ತಾ ಇದ್ರಿ. ಸೊ ಇದಕ್ಕೆ ಸಂಬಂಧಪಟ್ಟಂತ ಸ್ಪಷ್ಟ ಮಾಹಿತಿಯನ್ನು ಕೊಡೋದಕ್ಕೆ ಈ ಒಂದು ವಿಡಿಯೋದಲ್ಲಿ ಬಂದಿದ್ದೇನೆ. ಸೊ ಇದು ನಿಜಾನ ಹಾಗಾದ್ರೆ ಟಿ ಇ ಟಿಯು ಕೂಡ ನೆಗೆಟಿವ್ ಮೌಲ್ಯಮಾಪನ ಬಂತಾ? ಸೊ ಇಲಾಖೆಯ ಅಧಿಸೂಚನೆಯಲ್ಲಿ ಏನಿದೆ ಇದಕ್ಕೆ ಸಂಬಂಧಪಟ್ಟಂತ ಮಾಹಿತಿ? ಸೊ ಎಲ್ಲವೂ ಕುರಿತಂತೆ ಈ ಒಂದು ವಿಡಿಯೋದಲ್ಲಿ ಚರ್ಚೆಯನ್ನ ಮಾಡ್ತಾ ಹೋಗ್ತೀನಿ. ಹಾಗಾಗಿ ವಿಡಿಯೋವನ್ನ ಎಲ್ಲವನ್ನ ಸಂಪೂರ್ಣವಾಗಿ ನೋಡ್ತಾ ಹೋಗಿ, ನಿಮಗೆ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ ಅಂತ ಹೇಳ್ತಾ, ಹಾಗೆ ನಮ್ಮ ಚಾನಲ್ ಅನ್ನ ಯಾರಾದ್ರೂ ಕೂಡ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಜೊತೆಗೆ ನಿಮ್ಗೆ ಗೊತ್ತಿರೋ ಹಾಗೆ ಕೆ ಆರ್ ಟ್ಯೂಟೋರಿಯಲ್ಸ್ ಕಡೆಯಿಂದ ಅದ್ಭುತವಾಗಿ T E T, G P S T R, H S T R, V A, P D O ತರಗತಿಗಳಿಗೆ ಅತ್ಯಂತ ಕಡಿಮೆ ಶುಲ್ಕದಲ್ಲಿ ಅತ್ಯುತ್ತಮ ಗುಣಮಟ್ಟ ತರಗತಿಗಳನ್ನ ನಾವು ನಿಮಗೆ ಕೊಡ್ತಾ ಇದ್ದೀವಿ. ಅದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ಕೆಳಭಾಗದಲ್ಲಿ ಕಾಣುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಅನ್ನ ಮಾಡಿ ಅಂತ ಹೇಳ್ತಾ, ಅದರ ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲ್ ಟಿ ಇ ಟಿಗೆ ಸಂಬಂಧಪಟ್ಟಂತೆ top five hundred M C Q ಅಡಿಯಲ್ಲಿ ಸಂಪೂರ್ಣವಾಗಿ ಎಲ್ಲ ವಿಷಯಗಳಿಗೆ ಸಂಬಂಧಪಟ್ಟಂತೆ ಎಂ ಸಿ ಕ್ಯೂನ ಅನಾಲಿಸಿಸ್ ಮಾಡ್ತಾ ಇದ್ವಿ ತ್ರೀ ಸಿಕ್ಸ್ಟಿ ಡಿಗ್ರಿಯಲ್ಲಿ. ಅದಕ್ಕೆ ಸಂಬಂಧಪಟ್ಟಂತ ಲಿಂಕ್ ಅನ್ನು ಕೂಡ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ. ಆ ಲಿಂಕ್ ಅನ್ನು ಕ್ಲಿಕ್ ಮಾಡಿದ್ರೆ ಎಲ್ಲ ವಿಡಿಯೋಗಳು ಸಿಗುತ್ತೆ. ಸೊ ಅಲ್ಲೂ ಕೂಡ ನೀವು ಫಾಲೋ ಮಾಡ್ಬೋದು ಅಂತ ಹೇಳ್ತಾ, ಸೊ ಎಸ್ ನೋಡ್ತಾ ಹೋಗೋಣ ಏನಿದು ನೆಗೆಟಿವ್ ಮೌಲ್ಯಮಾಪನ, ಇದಕ್ಕೆ ಸಂಬಂಧಪಟ್ಟಂತ ಏನಿದೆ ಮಾಹಿತಿ ಎಲ್ಲವನ್ನು ಕೂಡ ನಿಮ್ಮೊಂದಿಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಸೊ ಈ ಒಂದು ಮಾಹಿತಿ ಅಥವಾ ಈ ಒಂದು ಗೊಂದಲ ಎಲ್ಲಿಂದ ಸೃಷ್ಟಿ ಆಯ್ತು ಅಂದ್ರೆ, ಈ ಒಂದು ಪತ್ರಿಕೆಯಲ್ಲಿ ಪತ್ರಿಕೆಯಲ್ಲಿ ಬಂದಂತ ಒಂದು ಏನು ಒಂದು ಸ್ಟೇಟ್ಮೆಂಟ್ ಇತ್ತು ಅಥವಾ ಒಂದು ಮಾಹಿತಿ ಇತ್ತು, ಅದಕ್ಕೆ ಸಂಬಂಧಪಟ್ಟಂತ ಆ ಸ್ಟೇಟ್ಮೆಂಟ್ ಅಥವಾ ಒಂದು ವಾಕ್ಯ ನಿಮ್ಮಲ್ಲಿ ಎಲ್ಲವನ್ನು ಕೂಡ ಗೊಂದಲವನ್ನು ಸೃಷ್ಟಿ ಮಾಡಿದೆ. ಸೊ ಏನಿತ್ತು ಅದರಲ್ಲಿ ತಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀರಾ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಪತ್ರಿಕೆಯಲ್ಲಿ ಬಂದಾಗ ಟಿ ಇ ಟಿಗೆ ಸಂಬಂಧಪಟ್ಟಂತೆ ಅರ್ಜಿ ಸಲ್ಲಿಕೆಗೆ ನಾಳೆ ಕೊನೆಯ ದಿನಾಂಕದ ಅಡಿಯಲ್ಲಿ ಒಂದಿಷ್ಟು ಮಾಹಿತಿನ ಕೊಟ್ಟಿದ್ರು. ಸೊ ಅದಕ್ಕೆ ಸಂಬಂಧಪಟ್ಟಂತೆ ನೋಡಪ್ಪ, ಆಸಕ್ತರು ಮೇ ಹದಿನೈದರೊಳಗಡೆ ಎಲ್ಲರೂ ಕೂಡ ಅಪ್ಲಿಕೇಶನ್ಸ್ ಹಾಕಿ ಸಂಬಂಧಪಟ್ಟಂತೆ ಮಾಹಿತಿನೂ ಕೂಡ ಕೊಟ್ಟಿದ್ರು. ಜೊತೆಗೆ ಟಿ ಇ ಟಿ ಪರೀಕ್ಷೆಯ ಪರೀಕ್ಷೆಯು ಜೂನ್ ಮೂವತ್ತರಂದು ನಡೆಯುತ್ತೆ, ಜೊತೆಗೆ ಜೂನ್ ಇಪ್ಪತ್ತರಂದು ಪ್ರವೇಶ ಪತ್ರ ಕೊಡುತ್ತಾರೆ, ಅದಕ್ಕೆ ಸಂಬಂಧಪಟ್ಟಂತ ಬಿಡುಗಡೆ ಮಾಡ್ತಾರೆ ಅನ್ನೋ ಸಂಬಂಧಪಟ್ಟಂತ ಮಾಹಿತಿಯು ಕೂಡ ಇತ್ತು. ಕೊನೆ ಕ್ಷಣವರೆಗೂ ಕೂಡ ಕಾಯ್ಬೇಡಿ ಅಂತ ಮಾಹಿತಿ ಇತ್ತು. ಅದರ ಜೊತೆಗೆ ನಿಮಗೆ ಫೀಸ್ ಎಷ್ಟಿದೆ ಅಲ್ಲೆಲ್ಲ ಎಲ್ಲ ಮಾಹಿತಿನೂ ಕೂಡ ಕೊಟ್ಟಿದ್ರು. ಅದರ ಜೊತೆಗೆ ಕೊನೆಗೆ ಕೊಟ್ಟಂತ ಎರಡು ಸೆಂಟೆನ್ಸ್ ಎರಡು ಸೆಂಟೆನ್ಸ್ ಅಲ್ಲಿ ಪ್ರಮುಖವಾಗಿ ಅದರಲ್ಲೂ ಕೂಡ ಒಂದು ಸೆಂಟೆನ್ಸ್ ಅತ್ಯಂತ ಹೆಚ್ಚು ನಿಮ್ಮಲ್ಲಿ ಗೊಂದಲವನ್ನು ಉಂಟುಮಾಡಿದೆ. ಸೊ ಏನಿತ್ತು, ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಏನಿದೆ, ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳು ಒಟ್ಟು ನೂರ ಐವತ್ತು ಬಹು ಆಯ್ಕೆಯ ಪ್ರಶ್ನೆಗಳನ್ನು ಹೊಂದಿರುತ್ತದೆ. ತಪ್ಪು ಉತ್ತರಗಳಿಗೆ ನೆಗೆಟಿವ್ ಮೌಲ್ಯಮಾಪನ ಇರುತ್ತದೆ. ನೋಡಿ, ಈ ಒಂದು ಸೆಂಟೆನ್ಸ್ ತಮ್ಮೆಲ್ಲರಲ್ಲೂ ಕೂಡ ಒಂದಿಷ್ಟು ನೆಗೆಟಿವ್ ಇವ್ಯಾಲ್ಯೂಯೇಷನ್ ಹೆಚ್ಚಾಗಿ ನೆಗೆಟಿವ್ ಥಾಟ್ಸ್ ಅನ್ನು ಸೃಷ್ಟಿ ಮಾಡಿದೆ. ಹಾಗಾದ್ರೆ ನೆಗೆಟಿವ್ ಮೌಲ್ಯಮಾಪನ ಇದೆಯಾ, ಇದಕ್ಕೆ ಸಂಬಂಧಪಟ್ಟಂತೆ ಇಲಾಖೆಯಲ್ಲಿ ಇಲಾಖೆ ಹೊರಡಿಸಿದಂತ ಅಧಿಸೂಚನೆಯಲ್ಲಿ ಏನಿದೆ ಅದನ್ನು ಕೂಡ ನಿಮ್ಮ ಮುಂದೆ ತೋರಿಸ್ತಾ ಹೋಗ್ತೀನಿ. ಸೊ ಎಲ್ಲವನ್ನು ಕೂಡ ನೋಡಿ. ಸೊ ನಿಮಗೆ ಅಧಿಸೂಚನೆಗೆ ಸಂಬಂಧಪಟ್ಟಂತೆ ಈಗ ನೋಟಿಫಿಕೇಶನ್ಸ್ ಅನ್ನು ಓಪನ್ ಮಾಡ್ತೀನಿ ನೋಡಿ. ಈ ಬಾರಿ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಸಂಬಂಧಪಟ್ಟಂತೆ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇದು ಅಧಿಸೂಚನೆ, ಓಕೆನಾ. ಸೊ ಇದರಲ್ಲಿ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಏನಿದೆ ಅದನ್ನು ಕೂಡ ನಿಮ್ಮೊಂದಿಗೆ ಈಗ ನೋಡ್ತಾ ಹೋಗೋಣ. ನೋಡಿ, ಇದಕ್ಕೆ ಸಂಬಂಧಪಟ್ಟಂತೆ ಪೇಜ್ ನಂಬರ್ ಎಂಟರಲ್ಲಿ ನೋಡಿ, ಅದನ್ನು ತೆಗಿತಾ ಹೋಗ್ತೀನಿ, ಜಸ್ಟ್ ವೇಟ್ ಮಾಡಿ.
ನೋಡಿ, ಇದಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣವಾಗಿ ನಿಮಗೆ ಟಿ ಇ ಟಿಗೆ ಸಂಬಂಧಪಟ್ಟಂತೆ ಈ ಒಂದು ಅಧಿಸೂಚನೆಯಲ್ಲಿ ಏನೆಲ್ಲ ಒಳಗೊಂಡಿತ್ತು ನೋಡಿ. Eight point two eight point two ಅಂದರೆ ಪೇಜ್ ನಂಬರ್ ಎಂಟರಲ್ಲಿ ಸೊ ಈ ಒಂದು ಮಾಹಿತಿ ಇದೆ. ಸೊ ಇದರಲ್ಲಿ ಏನೆಲ್ಲ ಮಾಹಿತಿಯನ್ನು ಕೊಟ್ಟಿದ್ದಾರೆ ಏಟ್ ಪಾಯಿಂಟ್ ಟೂನಲ್ಲಿ ಅಂದರೆ, ಕರ್ನಾಟಕ ಶಿಕ್ಷಕ ಅರ್ಹತಾ ಪರೀಕ್ಷೆಯು ನೂರ ಐವತ್ತು ಅಂಕಗಳದಾಗಿದ್ದು ಪ್ರತಿ ಪ್ರಶ್ನೆಗೆ ಅಂಕ ಒಂದರಂತೆ ಒಟ್ಟು ನೂರ ಐವತ್ತು ಬಹು ಆಯ್ಕೆಯ ಪ್ರಶ್ನೆಗಳನ್ನು ಒಳಗೊಂಡಿರುತ್ತದೆ. ಎಂ ಸಿ ಕ್ಯೂ ಮಾದರಿಯಲ್ಲಿ ಇರುತ್ತದೆ. ಪ್ರತಿ ಪ್ರಶ್ನೆಗೆ ನಾಲ್ಕು ಆಯ್ಕೆಗಳಿದ್ದು ಒಂದು ಆಯ್ಕೆ ಮಾತ್ರ ಸರಿಯಾಗಿರ್ತದೆ. ಋಣಾತ್ಮಕ ಮೌಲ್ಯಮಾಪನ ಇರುವುದಿಲ್ಲ. ನೋಡಿ, ನೆಗೆಟಿವ್ ಮಾರ್ಕ್ಸ್ ಸಂಬಂಧಪಟ್ಟಂತೆ ನೋ ನೆಗೆಟಿವ್ ಇವ್ಯಾಲ್ಯೂಯೇಷನ್ಸ್, ಓಕೆನಾ? ಯಾವುದೇ ರೀತಿಯಾಗಿ ಋಣಾತ್ಮಕ ಮೌಲ್ಯಮಾಪನ ಇರುವುದಿಲ್ಲ ಅಂತ ಸ್ಪಷ್ಟವಾಗಿಯೇ ನಿಮಗೆ ಅಧಿಸೂಚನೆಯಲ್ಲಿ ಮಾಹಿತಿನ ಕೊಟ್ಟಿದ್ದಾರೆ. ಸೊ ಆ ಒಂದು ಪತ್ರಿಕೆಯಲ್ಲಿ ಅಥವಾ ಆ ಪತ್ರಿಕೆಯಲ್ಲಿ ಬಂದಂಥ ಒಂದಿಷ್ಟು ಕಣ್ತಪ್ಪಿನಿಂದಲೋ ಅಥವಾ ಅವರಿಗೆ ಮಾಹಿತಿಯ ಕೊರತೆಯಿಂದನೋ ಆ ರೀತಿ ಮಾಹಿತಿನ ಕೊಟ್ಟಿದ್ದಾರೆ. ಆದರೆ ಅದು ತಪ್ಪು, ಓಕೆನಾ? ಯಾವುದೇ ಕಾರಣಕ್ಕೂ ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ, ಪತ್ರಿಕೆಯಲ್ಲಿ ಬಂದಂಥ ಮಾಹಿತಿಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಾಗಿ ನೀವು ವರಿ ಆಗೋದು ಬೇಡ, ಓಕೆನಾ? ಸೊ ಆ ನೆಗೆಟಿವ್ ಥಾಟ್ಸನ್ನು ಬಿಡಿ ಮೊದಲು, ಓಕೆನಾ? ಯಾವುದೇ ರೀತಿಯಾಗಿ ಋಣಾತ್ಮಕ ಮೌಲ್ಯಮಾಪನ ಇರೋದಿಲ್ಲ, ನೋ ನೆಗೆಟಿವ್ ಇವ್ಯಾಲ್ಯೂಯೇಷನ್ಸ್. ಕ್ಲಿಯರ್ ಆಯ್ತಲ್ಲ? ಇದು ಅಧಿಸೂಚನೆಯಲ್ಲೇ ಇಲಾಖೆಯಿಂದ ಬಂದಂಥ ನೋಟಿಫಿಕೇಶನ್ಸ್ ಅಲ್ಲಿ ಇದೆ. ಕ್ಲಿಯರ್ ಆಯ್ತಲ್ಲ? ಸೊ ಇದನ್ನ ಮನಸ್ಸಲ್ಲಿ ಇಟ್ಕೊಳ್ಳಿ, ಬಿ ಪಾಸಿಟಿವ್. ಯಾವುದೇ ಕಾರಣಕ್ಕೂ ಈ ತರ ಅಂದ್ರೆ ಅನೇಕ ರೀತಿಯ ಗಾಳಿ ಸುದ್ದಿಗಳು ಬರ್ತವೆ, ಗಾಳಿ ಸುದ್ದಿಗಳಿಗೆ ಕಿವಿ ಕೊಡಬೇಡಿ. ಅಧಿಸೂಚನೆಯಲ್ಲಿ ಏನಿರುತ್ತೆ ಅದೇ ಫೈನಲ್ ಆಗುತ್ತೆ, ಇಲಾಖೆಯಿಂದ ಏನು ಬರುತ್ತೆ ಅದು ಫೈನಲ್ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ಇಲಾಖೆಯಲ್ಲಿ ಬರುವಂಥ ಮಾಹಿತಿಗಳನ್ನ ಮಾತ್ರ ನೀವು ನಂಬಿ. ಬೇರೆ ಬೇರೆ ರೀತಿಯಲ್ಲಿ ಅನೇಕ ರೀತಿಯಂಥ ನೆಗೆಟಿವ್ ಥಾಟ್ಸನ್ನು ನಿಮ್ಮಲ್ಲಿ ಬರೋದಕ್ಕೋಸ್ಕರ ಮಾಹಿತಿಗಳನ್ನ ಕೊಡ್ತಾ ಇರ್ತಾರೆ, ಅಥವಾ ಅವರಿಗೆ ಮಾಹಿತಿಯ ಕೊರತೆಯಿಂದ ಆ ಥರ ಕೊಡ್ತಾ ಇರ್ತಾರೆ. ಅದರ ಬಗ್ಗೆ ವರಿ ಮಾಡಬೇಡಿ, ಬಿ ಪಾಸಿಟಿವ್. ನಿಮಗೆ ಏನು ಟಾರ್ಗೆಟ್ ಇದೆ, ನಾವು ಟಿ ಇ ಟಿಲಿ ಹೆಚ್ಚು ಅಂಕಗಳನ್ನ ಗಳಿಸಬೇಕು, ಒನ್ ಟ್ವೆಂಟಿ ಪ್ಲಸ್ ನೀವು ಅಂಕಗಳನ್ನ ಗಳಿಸೋದ್ರಲ್ಲಿ ನೀವು ಸ್ಟಡಿಯನ್ನು ಮಾಡ್ತಾ ಹೋಗಿ. ಅದಕ್ಕೋಸ್ಕರ ನಾವು ಯೂಟ್ಯೂಬ್ ಚಾನಲಲ್ಲಿ ಅನೇಕ ಉಚಿತ ತರಗತಿಗಳನ್ನ ಕೊಡ್ತಾ ಇದ್ದೀವಿ. ಜೊತೆಗೆ ಚಾಪ್ಟರ್ ವೈಸ್ ಕೂಡ ನಮ್ಮ ಒಂದು ಪೇಯ್ಡ್ ಕ್ಲಾಸಲ್ಲಿ ಕೆ ಆರ್ ಟ್ಯುಟೋರಿಯಲ್ಸ್ ಆ್ಯಪಲ್ಲೇ ನೀವು ಪ್ಲೇಸ್ಟೋರ್ ಹೋಗಿ ಡೌನ್ಲೋಡ್ ಮಾಡಿಕೊಂಡು, ಸೊ ಕೆ ಆರ್ ಟ್ಯುಟೋರಿಯಲ್ಸ್ ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ಅಲ್ಲೂ ಕೂಡ ನೀವು ಜಾಯ್ನ್ ಆಗ್ಬೋದು. ಕೇವಲ ಸಾವಿರದ ಐನೂರು ರೂಪಾಯಿಗೆ ಕೇವಲ ಸಾವಿರದ ಐನೂರು ರೂಪಾಯಿಗೆ ನಿಮಗೆ ಎಲ್ಲ ರೀತಿಯಂಥ ವಿಷಯಗಳನ್ನ ಕೊಡ್ತಾ ಇದ್ದೀವಿ. Kannada, English, psychology, social science ಬರೀ ಸಾವಿರದ ಐನೂರು ರೂಪಾಯಿಗೆ ಇರುತ್ತೆ, ನಾಲ್ಕು ವಿಷಯಗಳು ಸೇರಿಸಿ. ಅದೇ ರೀತಿಯಾಗಿ ಸೋಷಿಯಲ್ ಸೈನ್ಸ್ ಆದಮೇಲೆ ಸೈನ್ಸ್ ಆ್ಯಂಡ್ ಮ್ಯಾಥ್ಸ್ಗೂ ಕೂಡ ಅಷ್ಟೇ. ಸೊ ಕನ್ನಡ, ಇಂಗ್ಲೀಷು, ಸೈಕಾಲಜಿ, ಅದೇ ರೀತಿಗೆ ಸೈನ್ಸ್ ಆ್ಯಂಡ್ ಮ್ಯಾಥ್ಸ್ ಎಲ್ಲವೂ ಕೂಡ ಸೇರಿಸಿ ಸಾವಿರದ ಐನೂರು ರೂಪಾಯಿಗೆ ಪ್ರಶ್ನೆ ಪತ್ರಿಕೆ ಇರುತ್ತೆ. ಸೊ ಒನ್ ಅಂಡ್ ಟು ಎರಡೂ ಬೇಕು ಅಂದರೆ ಸಾವಿರದ ಒಂಬೈನೂರು ರೂಪಾಯಿ ಇರುತ್ತೆ. ಅತ್ಯಂತ ಕಡಿಮೆ ಶುಲ್ಕದಲ್ಲಿ ಅತ್ಯುತ್ತಮ ಗುಣಮಟ್ಟದ ತರಗತಿಗಳನ್ನ ನಿಮಗೋಸ್ಕರ ಕೊಡ್ತಾ ಇದ್ದೀವಿ. ಅದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕೆಳಭಾಗದಲ್ಲಿ ನಂಬರ್ ಏನು ಕಾಣಿದೆ ಆ ನಂಬರ್ಗೆ ಕಾಂಟ್ಯಾಕ್ಟನ್ನು ಮಾಡಿ. ಸೊ ಆ ಒಂದು ರೀತಿಯಲ್ಲಿ ನೀವು ತಯಾರಿಯನ್ನು ನಡೆಸ್ತೀರ ಅಂತ ನಡೆಸ್ಕೊಳ್ಳಿ. ಇಲ್ಲಾಂದರೆ ನೀವು ಕೆ ಆರ್ ಟ್ಯುಟೋರಿಯಲ್ಸ್ನ ಆ್ಯಪಲ್ಲಿ ಅಥವಾ ನೀವು ಸಾರಿ ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಬಂದು ಸೊ ಉಚಿತವಾಗಿ ಅನೇಕ ರೀತಿಯ ಎಮ್ ಸಿ ಕ್ಯೂಗಳನ್ನ ಕೊಡ್ತಾ ಇದ್ದೀವಿ. Top five hundred M C ಕ್ಯೂನ ಕೊಡ್ತಾ ಇದ್ದೀವಿ. ಅವುಗಳನ್ನ ಫಾಲೋ ಮಾಡ್ತಾ ಹೋದ್ರೂ ಕೂಡ ಸಾಕು, ನಿಮಗೆ ಅತಿ ಹೆಚ್ಚು ಅಂಕಗಳನ್ನ ಗಳಿಸೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ, ಹಾಗೆ ಈ ಒಂದು ವಿಡಿಯೋದಲ್ಲಿ ನಿಮಗೆ ಒಂದಿಷ್ಟು ಕಾನ್ಫಿಡೆನ್ಸ್ ಬಂದಿದೆ, ಇಲ್ಲಪ್ಪ ಋಣಾತ್ಮಕ ಮೌಲ್ಯಮಾಪನ ಇರೋದಿಲ್ಲ, ಇದ್ರ ಬಗ್ಗೆ ಕಾನ್ಫಿಡೆನ್ಸ್ ನಿಮಗೆ ಬಂದಿದೆ. ಕಾರಣ ಏನಂದ್ರೆ ಸೊ ಅಧಿಸೂಚನೆಗೆ ಸಂಬಂಧಪಟ್ಟಂತೆ ಏನು ಇಲಾಖೆಯಲ್ಲಿದೆ, ಇಲಾಖೆಯ ಅಧಿಸೂಚನೆಯಲ್ಲಿ ಏನಿದೆ ಅದನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ಸೊ ಒಂದಿಷ್ಟು ಕಾನ್ಫಿಡೆನ್ಸ್ ಬಂದಿದೆ ಅಂತ ಭಾವಿಸ್ತೇನೆ. ಇದೇ ಕಾನ್ಫಿಡೆನ್ಸ್ ಅನ್ನ ಇಟ್ಕೊಂಡು ಮುಂಬರುವಂತಹ ಟಿ ಇ ಟಿ ಎಕ್ಸಾಮ್ ಅನ್ನ ಫೇಸ್ ಮಾಡಿ ಅತಿ ಹೆಚ್ಚು ಅಂಕಗಳನ್ನ ಗಳಿಸಿ ಅಂತ ಹೇಳ್ತಾ, ಸೊ ನನ್ನ ಪ್ರಕಾರವಾಗಿ ಈ ಒಂದು ವಿಡಿಯೋದ ಮುಖಾಂತರವಾಗಿ ನಿಮಗೆ ಮಾಹಿತಿ ಸಿಕ್ಕಿದೆ. ಸೊ ಈ ಮಾಹಿತಿ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋ ನೋಡೋದಕ್ಕೆ ತಮ್ಮೆಲ್ಲರೂ ಕೂಡ ಧನ್ಯವಾದಗಳು.